ಕವಿತಾ ಹ್ಯಾಂಡಿ ರಂಪಾಟ, ಇಬ್ಬರಲ್ಲಿ ಯಾರದು ಸರಿ ಯಾರದು ತಪ್ಪು? ಹ್ಯಾಂಡಿ ವರ್ತನೆ ಸರಿ ಇಲ್ಲ ಅಂತ ಜಯಶ್ರೀ ಮತ್ತು ಶಶಿ ಹೇಳಿದ್ಮೇಲೆ ಕವಿತಾಗೆ ಜ್ಞಾನೋದಯ ಆಗಿದೆ. ಅಲ್ಲಿಯವರೆಗೂ ಕವಿತಾಗೆ ಎಲ್ಲವೂ ಚೆನ್ನಾಗಿತ್ತಾ? ಇದೆಲ್ಲ ನಾನ್ಸೆನ್ಸ್ ಈಗಂತ ನಾವು ಹೇಳ್ತಿಲ್ಲ, ಬದಲಾಗಿ ಬಿಗ್ ಬಾಸ್ ವೀಕ್ಷಕರೇ ಹಾಡಿರುವ ಮಾತುಗಳಿವು. ನಾಮಿನೇಷನ್ನಿಂದ ಸೇಫ್ ಆಗುವ ಕಾರಣಕ್ಕೆ ಡೀಲ್ಗೆ ಒಪ್ಪಿಕೊಂಡ ಕವಿತಾ ಇದೀಗ ಹ್ಯಾಂಡಿ ವಿರುದ್ಧ ಬೆಟ್ಟು ಮಾಡಿ ತೋರಿಸುತ್ತಿರುವುದು ಸರಿಯಿಲ್ಲ ಅನ್ನೋದು ಬಹುತೇಕ ವೀಕ್ಷಕರ ಅಭಿಪ್ರಾಯ ಆಗಿದೆ. ನಾಮಿನೇಷನ್ ಮತ್ತು ನ್ಯಾಯ ಇಲ್ಲಿದೆ ಚಟುವಟಿಕೆ ವೇಳೆ ಹ್ಯಾಂಡಿ ಮತ್ತು ಕವಿತಾ ವರ್ತನೆಯನ್ನ ಗಮನಿಸಿದ ವೀಕ್ಷಕರು ಕಲರ್ಸ್ ಸೂಪರ್ ವಾಹಿನಿಯ ಅಫಿಷಿಯಲ್ ಫೇಸ್ಬುಕ್ ಪುಟದಲ್ಲೇ ತಮ್ಮ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ನೈಜ ಆಟಗಾರ ಯಾರು? ಕವಿತಾ ಗೌಡಗೆ ಹೋಲಿಸಿದರೆ ಆ್ಯಂಡಿ ನೈಜ ಆಟಗಾರ. ಹ್ಯಾಂಡಿ ನೇರವಾಗಿ ಮಾತನಾಡುವ ವ್ಯಕ್ತಿ, ಹೀಗಾಗಿ ಆತನಿಗೆ ಶತ್ರುಗಳು ಜಾಸ್ತಿ. ಶಶಿ ಮತ್ತು ಜಯಶ್ರೀ ಹೇಳುವ ತನಕ ಹ್ಯಾಂಡಿ ಬಗ್ಗೆ ಕವಿತಾಗೆ ಫ್ಲ್ಯಾಶ್ ಆಗಿರಲಿಲ್ಲ. ಒಪ್ಪಂದಕ್ಕೆ ಕವಿತಾ ಒಪ್ಪಿಕೊಳ್ಳಬಾರದಿತ್ತು ಅನ್ನೋದು ವೀಕ್ಷಕರ ಅಭಿಪ್ರಾಯ. ತ್ರಿಮೂರ್ತಿಗಳಿಗೆ ಧಿಕ್ಕಾರ. ಜಯಶ್ರೀ, ಕವಿತಾ ಮತ್ತು ಶಶಿ ಗ್ರೂಪ್ ಮಾಡಿಕೊಂಡು ಆಟ ಆಡುತ್ತಿದ್ದಾರೆ, ಗುಂಪುಗಾರಿಕೆ ಮಾಡಿಕೊಂಡು ಆಟ ಆಡುತ್ತಿದ್ದಾರೆ. ತ್ರಿಮೂರ್ತಿಗಳಿಗೆ ಧಿಕ್ಕಾರ ಕೂಗಿದ್ದಾರೆ ವೀಕ್ಷಕರು. ಫೇಕ್ ಯಾರು? ಹ್ಯಾಂಡಿ ಬಗ್ಗೆ ಆರೋಪ ಮಾಡಿದ ಕವಿತಾ ಫೇಕ್ ಅಂತ ಹಲವು ವೀಕ್ಷಕರು ಅಭಿಪ್ರಾಯಪಟ್ಟಿದ್ದಾರೆ. ಅಲ್ಲದೆ ಜಯಶ್ರೀ ಮತ್ತು ಶಶಿಯನ್ನ ಜನ ಫೇಕ್ ಅಂತ ಕೂಡ ಕರೆಯುತ್ತಿದ್ದಾರೆ. ಹ್ಯಾಂಡಿ ಜೊತೆ ಕವಿತಾ ಡೀಲ್ ಮಾಡಿಕೊಂಡಿದ್ದು ತಪ್ಪು, ಅದರ ಬದಲು ಆಕೆಯೇ ನಾಮಿನೇಟ್ ಆಗಬಹುದಿತ್ತು ಅಂತ ಕೆಲವರು ಕಮೆಂಟ್ ಮಾಡಿದ್ದಾರೆ. ಟ್ರೋಲ್ ಆದ ಕವಿತಾ. ಒಂದು ಎಲಿಮಿನೇಷನ್ನಿಂದ ಬಚಾವ್ ಆಗಲು ಡೀಲ್ ಮಾಡಿಕೊಂಡ ಕವಿತಾ ಇನ್ನು ಬಿಗ್ ಬಾಸ್ ವಿನ್ನರ್ ನೀವೇ ಅಂದ್ರೆ ಮುಂದೇನು ಎಂದು ವೀಕ್ಷಕರು ಪ್ರಶ್ನೆ ಕೇಳುತ್ತಿದ್ದಾರೆ. ತಪ್ಪು ಮಾಡಿದ್ದು ಬಿಗ್ ಬಾಸ್. ಅಲ್ಲಿ 2 ಬಾರಿ ನಾಮಿನೇಟ್ ಆಗಲು ಕವಿತಾ ಒಪ್ಪಿಕೊಂಡರು. ಅದನ್ನ ಬಿಗ್ ಬಾಸ್ ಸ್ವೀಕಾರ ಮಾಡಿದ್ರೆ ಈ ಥರದ ಸಮಸ್ಯೆಗಳು ಆಗುತ್ತಿರಲಿಲ್ಲ ಅಂತ ಕೆಲವರು ಕಮೆಂಟ್ ಮಾಡಿದ್ದಾರೆ. ನಿನ್ನ ಲವ್ ಮಾಡ್ತೀನಿ, ಮದುವೆ ಆಗ್ತೀನಿ ಅಂತ ಪ್ರಮಾಣ ಮಾಡಿ ಕೈ ಕೊಟ್ಟಳು ಅನ್ನೋ ಹಾಗೆ ಆಡಬೇಡ ಗುರು. ಪ್ರತಿದಿನ 10 ನಿಮಿಷ ಮಾತನಾಡುವೆ ಎಂದಾಗ ಫ್ರೆಂಡ್ ಆಗಿ ಮಾತನಾಡುವೆ ಎಂದಳು. ಅದನ್ನು ನೀನು ಎಲ್ಲೆಲ್ಲೋ ತೆಗೆದುಕೊಂಡು ಹೋಗ್ತಾ ಇದೀಯಾ ಅಂತ ಹ್ಯಾಂಡಿ ಬಗ್ಗೆ ಕೆಲವರು ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.